ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಎರಡನೇ ಪಾಠವಾದ ನನ್ನ ಕನಸು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಈ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಪ್ರಶ್ನೆ ಎರಡು, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಉತ್ತರ, ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಪ್ರಶ್ನೆ ಮೂರು, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ಮುಖ್ಯ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಅವಿವೇಕಿ ಎಂದು ಹೇಳಿತು. ಪ್ರಶ್ನೆ ಎರಡು, ರಾಜು ಕಂಡ ಕನಸೇನು? ಉತ್ತರ, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಹಾಗೆ ರಾಜು ಕನಸನ್ನು ಕಂಡನು. ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಉತ್ತರ, ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರಿಸಿತು. ನಂತರ ಈ ಮುಖ್ಯ ಪ್ರಶ್ನೆ, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಬರೆ. ಪ್ರಶ್ನೆ ಒಂದು, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ವಾಕ್ಯವನ್ನು ಮರವು ಮಾನವನಿಗೆ ಹೇಳಿತು. ನಂತರ ಎರಡನೆಯ ವಾಕ್ಯ, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ. ಈ ವಾಕ್ಯವನ್ನು ರಾಜುವಿನ ಅಮ್ಮ ರಾಜುವಿಗೆ ಹೇಳಿದರು. ನಂತರ ಈ ಮುಖ್ಯ ಪ್ರಶ್ನೆ, ಅ ಪಟ್ಟಿಯಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಬ ಪಟ್ಟಿಯಲ್ಲಿನ ಅವುಗಳ ವಿಶೇಷತೆಗಳ ಜೊತೆ ಹೊಂದಿಸಿ ಬರೆ.
ನೋಡಿ ಮಕ್ಕಳೇ, ಕೋಗಿಲೆ. ಕೋಗಿಲೆಯ ಧ್ವನಿ ಇಂಪಾಗಿರುತ್ತಲ್ವಾ? ಕೋಗಿಲೆ ಇಂಪಾದ ಧ್ವನಿ. ಜಿಂಕೆ, ಜಿಂಕೆಗೆ ಸುಂದರವಾದ ಕಣ್ಣುಗಳಿರ್ತವೆ. ಜಿಂಕೆ, ಇದಕ್ಕೆ ಸುಂದರವಾದ ಕಣ್ಣು, ಇದಕ್ಕೆ ಗುರುತಿಸಿ. ನಂತರ ನವಿಲು, ಇದಕ್ಕೆ ಸರಿಯಾದ ಉತ್ತರ ಆಕರ್ಷಕ ನಡಿಗೆ. ಇದು ಸುಂದರವಾಗಿ ನಡೆಯುತ್ತೆ ಹಾಗೂ ಸುಂದರವಾಗಿ ನೃತ್ಯ ಮಾಡುತ್ತೆ ಅಲ್ವಾ? ನಂತರ ಮುಖ್ಯ ಪ್ರಶ್ನೆ ಉ, ವಿರುದ್ಧಾರ್ಥಕ ಪದ ಬರೆ. ಅಂಜುಬುರುಕ, ಇದಕ್ಕೆ ವಿರುದ್ಧಾರ್ಥಕ ಪದ ಧೈರ್ಯವಂತ. ಮೊದಲು, ಕೊನೆ, ಉಳಿವು, ಅಳಿವು, ಅತಿವೃಷ್ಟಿ, ಅನಾವೃಷ್ಟಿ. ನಂತರ ಉ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಚಿತ್ರ ನೋಡಿ ವಾಕ್ಯ ಬರೆ. ಇಲ್ಲಿ ಒಂದು ಹುಡುಗ ಗಿಡಕ್ಕೆ ನೀರನ್ನು ಹಾಕ್ತಾ ಇದ್ದಾನಲ್ವಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸಹ ಒಂದು ಮೂರು ವಾಕ್ಯಗಳನ್ನು ಬರೆಯಿರಿ. ಇಲ್ಲಿ ನಾನು ಉದಾಹರಣೆ ಬರೆದು ತೋರಿಸಿದ್ದೀನಿ ನೋಡಿ ಮಕ್ಕಳೇ. ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಪ್ರತಿದಿನ ಗಿಡಕ್ಕೆ ಹೀಗೆ ನೀರು ಹಾಕಿ ಪೋಷಿಸಿದರೆ ಗಿಡ ಮರವಾಗಿ ಬೆಳೆದು ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗುತ್ತದೆ. ಅಷ್ಟೇ ಅಲ್ಲ, ನಮಗೆ ಆಮ್ಲಜನಕವನ್ನು ನೀಡುತ್ತದೆ ಅಲ್ವಾ ಮಕ್ಕಳೇ? ನಂತರ ನೋಡಿ, ಸಾಮರ್ಥ್ಯ ಆಧಾರಿತ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಅ, ಈ ಕೆಳಗಿನ ಸಾಲುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಓದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಮೂರು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಸ್ಪಷ್ಟವಾಗಿ ನೀವು ಓದ್ತಾ ಬನ್ನಿ ಮಕ್ಕಳೇ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಸಾಲುಗಳನ್ನು ನಾವು ತಪ್ಪಿಲ್ಲದೆ ಹಲವು ಬಾರಿ ಹೇಳ್ಬೋದಲ್ವಾ? ನೋಡಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಈ ರೀತಿಯಲ್ಲಿ ನೀವು ಸಹ ಹಲವಾರು ಬಾರಿ ಓದಿ ಮಕ್ಕಳೇ. ನಂತರ ಎರಡನೇ ವಾಕ್ಯವನ್ನು ಗಮನಿಸಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಈ ರೀತಿಯಲ್ಲಿ ಹೇಳಿ. ನಂತರ ಮೂರನೇ ವಾಕ್ಯವನ್ನು ಗಮನಿಸಿ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಈ ರೀತಿಯಲ್ಲಿ ಹಲವು ಬಾರಿ ಇದನ್ನ ಓದಿ ಮಕ್ಕಳೇ. ಇಲ್ಲಿ ನಮ್ಮ ಏಕಾಗ್ರತೆ ಎಷ್ಟಿದೆ ಅಂತ ನಾವು ಗಮನಿಸ್ಬೋದಲ್ವಾ ಮಕ್ಕಳೇ? ಈ ರೀತಿಯ ಸಾಲುಗಳನ್ನು ಓದೋದು ನಮಗೆ ತುಂಬಾನೇ ಖುಷಿ ಕೊಡುತ್ತೆ ಅಲ್ವಾ ಮಕ್ಕಳೇ? ನಂತರ ನೋಡಿ, ಆ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಸ್ಪಷ್ಟವಾಗಿ ಓದಿ ನೀಡಿರುವ ಖಾಲಿ ಜಾಗದಲ್ಲಿ ಶುದ್ಧವಾಗಿ ಬರೆ ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರಲ್ವಾ, ಈ ಪದಗಳನ್ನು ನೀವು ಸಹ ಸ್ಪಷ್ಟವಾಗಿ ಓದ್ರಿ. ನಂತರ ಕೆಳಗೆ ಕೊಟ್ಟಿರ್ತಕ್ಕಂತಹ ಜಾಗದಲ್ಲಿ ಬರೆಯಿರಿ. ನೋಡಿ, ಮುಗಿಲೆತ್ತರ, ಪ್ರತಿಧ್ವನಿ, ನಿಮಿರು, ಭಯಮಿಶ್ರಿತ, ಅತಿವೃಷ್ಟಿ, ಮನಪರಿವರ್ತನೆ, ಉತ್ಪಾದಿಸು, ತೋರ್ಪಡಿಸು, ಅನಾವೃಷ್ಟಿ, ಸೌಂದರ್ಯ. ಈ ರೀತಿಯಲ್ಲಿ ಶುದ್ಧವಾಗಿ ಓದಿ, ಸ್ಪಷ್ಟವಾಗಿ ಓದಿ ಶುದ್ಧವಾಗಿ ಬರೆಯಿರಿ ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ನಿನಗೆ ಗೊತ್ತಿರುವ ಕತೆಗಳಲ್ಲಿ ಒಂದನ್ನು ಸರಿಯಾದ ಸ್ವರಭಾರ ಮತ್ತು ಅಭಿನಯದ ಮೂಲಕ ಗೆಳೆಯರಿಗೆ ಹೇಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಕತೆಗಳ ಹೆಸರನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಆ ಮೂರು ಕತೆಗಳು ಸಹ ನಿಮಗೆ ಗೊತ್ತಿದ್ದಾವೆ. ನೋಡಿ, ಬಾಯಾರಿದ ಕಾಗೆ ಹೂಜಿಯಿಂದ ನೀರು ಕುಡಿದ ಕತೆ, ಈ ಕತೆ ಗೊತ್ತಿದೆ ಅಲ್ವಾ? ಕೈಗೆಟುಕದ ದ್ರಾಕ್ಷಿಯನ್ನು ನರಿ ಹುಳಿಯೆಂದು ಬಿಟ್ಟು ಹೋದ ಕತೆ. ನಂತರ ಸಿಂಹವನ್ನು ಕಾಪಾಡಿದ ಇಲಿಯ ಕತೆ. ಈ ಮೂರೂ ಕತೆಗಳು ನೀವು ಈಗ ಆಲ್ರೆಡಿ ತಿಳ್ಕೊಂಡಿರ್ತೀರಲ್ವಾ? ಈ ಮೂರಲ್ಲಿ ಯಾವುದಾದ್ರೂ ಒಂದು ಕಥೆಯನ್ನು ನಿಮ್ಮ ಗೆಳೆಯರಿಗೆ ಸರಿಯಾದ ಸ್ವರಭಾರ ಮತ್ತು ಅಭಿನಯದ ಮೂಲಕ ತಿಳಿಸಿ ಮಕ್ಕಳೇ. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ. ಕೊಟ್ಟಿರುವ ಪದಗಳನ್ನು ಓದಿ ಧ್ವನಿ ಮತ್ತು ಅರ್ಥ ವ್ಯತ್ಯಾಸ ಗಮನಿಸು ಅಂತ ಕೊಟ್ಟಿದ್ದಾರೆ. ಅರಸು, ಹರಸು. ಅರಸು ಅಂದರೆ ಹುಡುಕೋದು ಮಕ್ಕಳೇ, ಹರಸು ಅಂದರೆ ಆಶೀರ್ವದಿಸೋದು, ಅಲ್ಲಿ ಅಂದರೆ ಆ ಸ್ಥಳದಲ್ಲಿ, ಹಲ್ಲಿ ಅಂದರೆ ಮನೇಲಿರ್ತಾವಲ್ವ ಮಕ್ಕಳೇ ಹಲ್ಲಿ, ಲಿಜಾರ್ಡ್ ಅಂತ ಹೇಳ್ತೀವಲ್ವ, ಸರೀಸೃಪಗಳು, ಆ ಹಲ್ಲಿ. ಉಳಿ, ಉಳಿ ಅಂದರೆ ಉಳಿಯೋದು ಮಕ್ಕಳೇ, ಹುಳಿ ಅಂದರೆ ಇದು ಹುಳಿಯ ಒಂದು ಪದಾರ್ಥ. ನಂತರ ಗಮನಿಸಿ, ಚಟುವಟಿಕೆಯನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಈ ಪಾಠವನ್ನು ಶಿಕ್ಷಕರ ಸಹಾಯ ಮತ್ತು ಮಾರ್ಗದರ್ಶನದೊಂದಿಗೆ ನಾಟಕ ರೂಪದಲ್ಲಿ ಅಭಿನಯಿಸು. ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡುವುದನ್ನು ಕಲಿ. ನಿನಗೆ ತಿಳಿದಿರುವ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಈ ಕೆಳಗೆ ಕೊಟ್ಟಿರುವ ಜಾಗದಲ್ಲಿ ಅಂಟಿಸು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.